ಮುಳುಗಡೆ ಆಗಿರುವ ಬಾಗಲಕೋಟೆ ನಗರವು ಯೂನಿಟ್ 3ರಲ್ಲಿ ಒಂದೇ ಸೂರಿನ ಅಡಿ ವಾಣಿಜ್ಯ ಮಳಿಗೆಗಳ ನಿರ್ಮಾಣ ಮಾಡುವುದಕ್ಕೆ ಮುಂದಾಗಿರುವ ಶಾಸಕರ ಕ್ರಮ ಶ್ಲಾಘನೀಯವಾಗಿದ್ದು, ಅಭಿನಂದನೆ ಸಲ್ಲಿಸಲಾಗುವುದು ಎಂದು ವಾಣಿಜ್ಯ ಮಳಿಗೆಗಳ ಅಭಿವೃದ್ಧಿ ಮಾಡುವ ಸಂಘಟನೆ ಮಾಡಿಕೊಂಡಿರುವ ಮುಖಂಡರು ಪತ್ರಿಕಾಗೋಷ್ಠಿ ನಡೆಸಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ನವನಗರದ ಪತ್ರಿಕಾ ಭವನದಲ್ಲಿ ಡಾಕ್ಟರ್ ಶೇಖರ್ ಮಾನೆ, ರವಿ ಕುಮುಟ್ಗಿ, ಶ್ರೀನಿವಾಸ್ ಬಳ್ಳಾರಿ, ಪವನ್ ಶೀಮಿಕೇರಿ ಸೇರಿದಂತೆ ಇತರ ಮುಖಂಡರು ಸೇರಿಕೊಂಡು ಪತ್ರಿಕಾಗೋಷ್ಠಿ ನಡೆಸಿ ಶಾಸಕ ಎಚ್.ವೈ. ಮೇಟಿ ಹಾಗೂ ವಿಧಾನ ಪರಿಷತ್ನ ಸದಸ್ಯರಾದ ಪಿ.ಎಚ್. ಪೂಜಾರ್ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದು, ಬಾಗಲಕೋಟೆ ನಗರದ ವ್ಯಾಪಾರ ವಹಿವಾಟು ಬೆಳೆಯುವ ನಿಟ್ಟಿನಲ್ಲಿ ಸುಮಾರು 200 ಎಕರೆ ಪ್ರದೇಶದಲ್ಲಿ ವಾಣಿಜ್ಯ ಮಳಿಗೆಗಳನ್ನು ಮಾಡಿ ಎಲ್ಲರಿಗೂ ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
Bagalkot Union of Merchants and Entrepreneurs Associations ಅಂತ ಹೆಸರು ಕೊಟ್ಟಿರೋ ಉದ್ದೇಶ ಏನಂದ್ರೆ, ಬೇರೆ ಬೇರೆ ವಿವಿಧ ಸಂಘಟನೆಗಳೇನಿದಾವೆ ಅಂದ್ರೆ ಕಿರಾಣ ವ್ಯಾಪಾರಸ್ಥರಿಗೂ ಒಂದಿದೆ, ಕಪಡದವ್ರಿಗೂ ಒಂದಿದೆ, ಜ್ಯುವೆಲ್ರಿದವ್ರಿಗೂ ಒಂದಿದೆ, ಮೊಬೈಲ್ದವ್ರಿಗೂ ಒಂದಿದೆ, ಈ ತರ ಎಲ್ಲ ಇದೆ. ಅವರೆಲ್ಲರಿಗೂ ಸೇರಿ ಇಲ್ಲಿ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿ ಇದರ ಮುಖಾಂತರ ಕೆಲಸ ಕಾರ್ಯಗಳನ್ನು ಮಾಡೋದು, ಸರ್ಕಾರ ಮತ್ತು ವ್ಯಾಪಾರಸ್ಥರ ನಡುವೆ ಕೊಂಡಿಯಾಗಿ ಕೆಲಸ ಮಾಡೋದು, ಈ ಎಲ್ಲ ಉದ್ದೇಶಗಳನ್ನು ಇಟ್ಟುಕೊಂಡು. ಮತ್ತೆ ಇದರಲ್ಲಿ ಎಂಟರ್ಪ್ರಿನರ್ಸ್ ಅನ್ನೋ ಒಂದು ಶಬ್ದವನ್ನು ನೀವು ಗಮನಿಸಬಹುದು. ಎಂಟರ್ಪ್ರಿನರ್ಶಿಪ್ ಅಲ್ಲಿ ಲಘು ಉದ್ಯೋಗ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗಳು ಕೂಡ ಬರ್ತದೆ. ಇನ್ನು ಮುಂದೆನೂ ಆಧುನೀಕರಣ ಆಗ್ಬೇಕಂದ್ರೆ ಇಂಡಸ್ಟ್ರಿಯಲೈಸೇಷನ್ ಆಗಬೇಕು.
ಮೆಡಿಕಲ್ಗೆ ಏನ್ ಶಿಫ್ಟ್ ಆತು, ಪೇಷಂಟ್ಸ್ ಕರ್ಕೊಂಡ್ ಬರ್ತಾರ ದುಃಖದಿಂದ ಇಲ್ಲಿ ಬರೀ ಅವ್ರು ಖರ್ಚು ಮಾಡೋ ಸಲುವಾಗಿನ ವಿಚಾರ ಮಾಡ್ಬೇಕು, ಅದು ಬೇರೆ ಕಡೆ ಹರಿಯಂಗಿಲ್ಲ. ಅದು ರೊಕ್ಕ ಖುಷಿಯಿಂದ ಬಂದಾಗ ಒಂದ್ ಬಿಟ್ಟು ನಾಲ್ಕು ಖರ್ಚು ಮಾಡ್ತಾರೆ. ಸೊ ಆದ್ರೂ ಮೆಡಿಕಲ್ ನಮ್ಮಲ್ಲಿ ಇವತ್ತು ಆಗಿದ್ ನೋಡಿದ್ರ ಅದು ಒಂದು ಎಕಾನಮಿ ಸ್ಟ್ರಾಂಗ್ ಆಗಿ ಡೆವಲಪ್ ಆತು, ಇವತ್ತು ಬಾಗಲಕೋಟೆಗೆ ಅನುಕೂಲ ಐತೆ. ಅದರ ಜೊತೆ ಜೊತೆಗೆ ಒಳ್ಳೆ ನಾವೇನ್ ಬಿಸ್ನೆಸ್ ಮೈಂಡ್ ಸೆಟ್ನಾಗ ಇದ್ದೀವಿ ಬಾಗಲಕೋಟೆಯವ್ರು, ಆ ಬಿಸ್ನೆಸ್ ವಾಪಸ್ ತರ್ಬೇಕನ್ನುವಂಥ ಕಾರಣಕ್ಕೆ ಇದೊಂದು ಯೂನಿಯನ್ ಸ್ಟಾರ್ಟ್ ಮಾಡಿದೀವಿ. ಮತ್ತು ನಾವೆಲ್ಲ ಮಾತಾಡ್ತೀವಿ, ಈಗ ಇದು ಸೆಂಟರ್ ಆಗ್ತೈತ್ರಿ, ಇದು ಊರ್ ನಡ್ಬರ್ಕ್ ಆಕತ್ರಿ. ಎಸ್, ಆ ಏರಿಯಾಕನ ನಮ್ಮ ವಲ್ಲಭಾಯ್ ಚೌಕ್ ಮಾರ್ಕೆಟ್ ಯಾವ ತರ ಇತ್ತು ಆ ತರ ಮಾರ್ಕೆಟ್ ಅನ್ನ ನಾವು ಅದೊಂದು ಟ್ರಯಾಂಗಲ್ ಏನೈತಿ, Rotary Circle, Inner Wheel Circle and Line circle. ಇದು ಇಷ್ಟು ನಾವು ಇನ್ನ ಪ್ರಸ್ತಾಪನೆ ಒಳಗೈತಿ. ಇದು ಹಿಂಗ ಆಗ್ತತಿ ಹಂಗ ಆಗ್ತತಿ ಅಂತ ನಿಖರ ಅಲ್ಲ. ಇದು ಆಲ್ರೆಡಿ ಅವ್ರು 200 ಎಕರೆ ಸ್ಯಾಂಕ್ಷನ್ ಮಾಡಿಟ್ಟಾರ. ಅದು ಇನ್ನ ಕಡಿಮೆ ಬೀಳ್ಬೋದು. ಇನ್ನೊಂದು 50 ಎಕರೆ ಕೊಡೋ ಅಂತ ನಾವು ಇನ್ನ ಅಥವಾ ಇನ್ನೂ ಒಂದು 50 ಎಕರೆ ರಿಸರ್ವ್ ಇಡ್ರಿ ಅಂತ ಕೇಳ್ಬೇಕಾಗ್ತತಿ. ಈಗ ಪ್ರೆಸೆಂಟ್ಲಿ ನಾವು ಡಾಟಾನು ಕಲೆಕ್ಟ್ ಮಾಡಕತ್ತೀವಿ. ನಾವು ಬಾಗಲಕೋಟ್ ಬಸವೇಶ್ವರ ಸರ್ಕಲ್ ಇಂದ ಆ ಕಡೆ ಹೋದಿವಿ ಅಂದ್ರೆ ಸುಮಾರು 1,000ರಿಂದ 1200 ಅಂಗಡಿ ಅದ. ಈ ಡಾಟಾ ಇಲ್ಲಿ ಐತಿ ನನ್ನ ಕಡೆ. ಆಮೇಲೆ 800ರಿಂದ 900 ಬೀದಿ ಬದಿ ವ್ಯಾಪಾರಸ್ಥರು ಕಟ್ಟಿ ಮ್ಯಾಗ ಬಿಸ್ನೆಸ್.
ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಮತ್ತಿಕಟ್ಟಿ ಕಡಪಟ್ಟಿ ಎಸ್ಕೆ ಗ್ರಾಮದಲ್ಲಿ ಗ್ರಾಮ ದೇವತೆಯ ಜಾತ್ರೆ ಸಂಭ್ರಮ ಸಡಗರದಿಂದ ನಡೆಯಿತು. ಪ್ರತಿ 3 ವರ್ಷಕ್ಕೊಮ್ಮೆ ಅದ್ದೂರಿಯಾಗಿ ಮತ್ತಿಕಟ್ಟಿ ಕಡಪಟ್ಟಿ ಎಸ್ಕೆ ಗ್ರಾಮದ ದ್ಯಾಮವ್ವ ದುರ್ಗವ್ವ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ಮೊದಲಿಗೆ ದ್ಯಾಮವ್ವ ದೇಗುಲದಿಂದ ಗ್ರಾಮ ದೇವತೆಯರ ಮೂರ್ತಿ ಮೆರವಣಿಗೆ ಆರಂಭವಾಯಿತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ವೇಳೆ ಸುಮಂಗಲಿಯರು ಆರತಿ ಹೊತ್ತು ಸಾಗಿದ್ರೆ ಯುವಕರು ಯುವತಿಯರು ಭಂಡಾರದಲ್ಲಿ ಮಿಂದೆದ್ದರು. ಗ್ರಾಮದ ಪ್ರಮುಖ ಸ್ಥಳಗಳಲ್ಲಿ ಗ್ರಾಮ ದೇವತೆಯರನ್ನ ಕುಳ್ಳಿರಿಸಿ ಬಾಳೆಹಣ್ಣು ಉತ್ತತ್ತಿ ಅರಿಶಿನ ಕುಂಕುಮ ಸೀರೆಯಿಂದ ಉಡಿತುಂಬಿ ಭಕ್ತಿಭಾವ ಮೆರೆದ್ರು. ಡೊಳ್ಳಿನ ಕುಣಿತ ನೋಡುಗರ ಗಮನ ಸೆಳೆಯಿತು. ಮಾರುತೇಶ್ವರ ದೇಗುಲದಲ್ಲಿ ಅನ್ನಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಮತ್ತಿಕಟ್ಟಿ ಕಡಪಟ್ಟಿ ಎಸ್ಕೆ ಗ್ರಾಮದ ಗುರು ಹಿರಿಯರು, ಯುವಕರು ಜಾತಿ ಮತ ಮರೆತು ಹಿಂದೂ ಮುಸ್ಲಿಮರೆಲ್ಲರೂ ಗ್ರಾಮ ದೇವತೆಯ ಜಾತ್ರೆಯಲ್ಲಿ ಸಡಗರದಿಂದ ಭಾಗಿಯಾಗಿದ್ದರು. ಗ್ರಾಮ ದೇವತೆ ಜಾತ್ರೆ ಹಿನ್ನೆಲೆ ನಾಟಕ ಪ್ರದರ್ಶನ ಹಾಗೂ ಸಂಗೀತ ಕಾರ್ಯಕ್ರಮದ ಜೊತೆಗೆ ಟಗರಿನ ಕಾಳಗ, ಎತ್ತಿನ ಬಂಡಿ ಓಟದ ಸ್ಪರ್ಧೆ ಆಯೋಜಿಸಲಾಗಿತ್ತು.
ಹಿಂದೆ ಸರ್.
ಹ್ಮ್ ಹಾ ಹಾ ಹಾ. ನನ್ನ ಮಕ್ಕಳ ಊರ ಹೋಗುವಾಗ ನನಗೆ ನೀರು ನೀಡ್ಕೊಂತವ್ರಿ. ಇನ್ನೊಂದು ತೀರ್ಥ ತೊಗೊಂಬಂದ್ರ ಸ್ವಲ್ಪ ಅನುಭವಿಸ್ತಾರ ನೋಡೋಣ ಮಕ್ಕಳ. ನೋಡ್ಬೇಕಾರ ಮುಕ್ಳಿ ಹಾಕ್ಸ್ಕೊಂಡ್ ಬರ್ತೀನಿ ನಾನು. ಎಲ್ಲಾ ಸಂಪ್ ಐತಿ ನನ್ನ ಮಕ್ಕಳ, ಏನ್ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಎಲ್ಲಾ ಚಲೋ ರೀತಿಯಿಂದ ಆಗತೈತಿ, ನಡ್ಯಾಕತೈತಿ. ಹಾ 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 ಹಟ್ ಹಟ್ ಆ!